ಭಾರತದ ಇತಿಹಾಸದಲ್ಲೇ ಅತಿ ಬಲಶಾಲಿಯಾದ ಹತ್ತು ರಾಜರ ಹೆಸರುಗಳು ಅಂತ ಇಂಟರ್ನೆಟ್ ಅಲ್ಲಿ ನಾವು ಸರ್ಚ್ ಮಾಡಿದ್ರೆ ಹತ್ತು ಹೆಸರುಗಳು ಬರುತ್ತೆ. ಆ ಹತ್ತು ಹೆಸರುಗಳಲ್ಲಿ ಒಬ್ಬ ಮಹಾವೀರ ರಾಜನ ಹೆಸರು ಮಾತ್ರ ನಮಗ್ ಸಿಗಲ್ಲ. ಆಶ್ಚರ್ಯ ಏನಂದ್ರೆ ಆ ಮಹಾವೀರ ರಾಜನ ಕೈಯಿಂದ ಸೋತಂತಹ ಹರ್ಷವರ್ಧನ ಹೆಸರಿದೆ, ಆದ್ರೆ ಆ ವೀರನ ಹೆಸರು ಮಾತ್ರ ಸಿಗಲ್ಲ. ಅಲ್ಲಿಲ್ಲ ಅಂದ್ರೆ ಏನ್ ಬಿಡಿ, ಇತಿಹಾಸಕಾರರಾಗ್ಲಿ ಕರ್ನಾಟಕ ಜನರಾಗ್ಲಿ ಎಂದೂ ಮರೆಯಲಾಗದ ಮಹಾರಾಜಾದಿರಾಜ, ಸತ್ಯಾಶ್ರಯ, ಪೃಥ್ವಿ ವಲ್ಲಭ, ಪರಮೇಶ್ವರ, ದಕ್ಷಿಣ ಪಥೇಶ್ವರ ಶ್ರೀ ಇಮ್ಮಡಿ ಪುಲಕೇಶಿಯ ಹೆಸರು ಸೂರ್ಯ ಚಂದ್ರ ಇರೋವರೆಗೂ ಈ ಮಣ್ಣಲ್ಲಿ ಇದ್ದೇ ಇರುತ್ತೆ. ಇಮ್ಮಡಿ ಪುಲಿಕೇಶಿಯ ಹೆಸರು ಸ್ಕೂಲ್ ಟೈಮಲ್ಲಿ ನಾನು ಕೇಳಿದ್ದೆ. ಅವ್ರ ಇತಿಹಾಸ ಇನ್ನೂ ತಿಳ್ಕೋಬೇಕು ಅಂತ ಬುಕ್ಸ್ಗಳು ಓದ್ದೆ, ಫಿಲಮ್ಸ್ ನೋಡಿದೆ, ಮತ್ತೆ ಇಂಟರ್ನೆಟ್ ಅಲ್ಲಿ ಸರ್ಚ್ ಕೂಡ ಮಾಡಿದೆ. ಇಷ್ಟೆಲ್ಲ ಇಮ್ಮಡಿ ಪುಲಿಕೇಶಿಯ ಇತಿಹಾಸ ತಿಳ್ಕೊಂಡ ನನಗೆ ಆಗಿದ್ದು ರೋಮಾಂಚನ. ಪುಲಿಕೇಶಿ ಏಳನೇ ಶತಮಾನದಲ್ಲಿ ಚಾಲುಕ್ಯರ ವಂಶದಲ್ಲಿ ಹುಟ್ಟುತ್ತಾನೆ. ಪುಲಿಕೇಶಿ ಹುಟ್ಟಿ ಎರಡೇ ವರ್ಷಕ್ಕೆ ತನ್ನ ತಮ್ಮ ಕುಬ್ಜ ವಿಷ್ಣುವರ್ಧನನು ಹುಟ್ಟುತ್ತಾನೆ. ವಿಷ್ಣುವರ್ಧನ ತನ್ನ ತಾಯಿ ಹೊಟ್ಟೆಯಲ್ಲಿ ಇರುವಾಗಲೇ ತಾಯಿ ಎಡವಿ ಕೆಳಗೆ ಬಿದ್ದ ಕಾರಣ ವಿಷ್ಣುವರ್ಧನ ಹುಟ್ಟಿದಾಗಲೇ ಬೆನ್ನು ಬಾಗಿರುತ್ತೆ. ಹೀಗಾಗಿ ಜನ ಎಲ್ಲರೂ ಇವನ್ನ ಕುಬ್ಜ ವಿಷ್ಣುವರ್ಧನ ಅಂತಲೇ ಕರಿತಿರ್ತಾರೆ. ಪುಲಿಕೇಶಿ ಆರನೇ ವಯಸ್ಸಿನಲ್ಲಿದ್ದಾಗಲೇ ತನ್ನ ತಂದೆ ಚಾಲುಕ್ಯ ಸಾಮ್ರಾಜ್ಯದ ದೊರೆ ರಾಜ ಕೀರ್ತಿವರ್ಮ ಕ್ಷಯರೋಗ ಅಂದ್ರೆ ಶ್ವಾಸಕೋಶ ತೊಂದರೆಯಿಂದ ಸಾವನ್ನಪ್ಪಿದ್ರೆ ತಾಯಿ ಮಹಾದೇವಿ ಕುಬ್ಜ ವಿಷ್ಣುವರ್ಧನ ಹುಟ್ಟಿದಾಗ್ಲೇ ತೀರ್ಕೊಂಡಿರ್ತಾರೆ. ಕೀರ್ತಿವರ್ಮ ಸಾಯೋಕೆ ಮುಂಚೆ ಮಕ್ಕಳ ಜವಾಬ್ದಾರಿನ ತನ್ನ ತಾಯಿ ದುರ್ಲಭ ದೇವಿಗೆ ವಹಿಸಿರ್ತಾನೆ. ಹೀಗಾಗಿ ಪುಲಿಕೇಶಿ ಮತ್ತೆ ವಿಷ್ಣುವರ್ಧನ ಅಜ್ಜಿ ದುರ್ಲಭ ದೇವಿ ಆಶ್ರಯದಲ್ಲೇ ಬೆಳೆದಿರ್ತಾರೆ. ಕೀರ್ತಿವರ್ಮನ ಅಕಾಲಿಕ ಮೃತ್ಯು ಹೊಂದಿದ ಕಾರಣ ಚಾಲುಕ್ಯ ಸಾಮ್ರಾಜ್ಯದ ಪರಿಸ್ಥಿತಿ ರಾಜನಿಲ್ಲದ ಸಿಂಹಾಸನವಾಗ್ಬಿಡುತ್ತೆ. ಇದನ್ನೇ ಉಪಯೋಗ ಮಾಡಿಕೊಂಡು ಕುಲಶತ್ರುಗಳಾದ ಪಲ್ಲವರು ಸಾಮ್ರಾಜ್ಯದ ಮೇಲೆ ದಾಳಿ ಮಾಡ್ಬೋದು ಅನ್ನೋ ಭೀತಿಯಿಂದ ಆದಷ್ಟು ಬೇಗ ಸಿಂಹಾಸನಕ್ಕೆ ಒಬ್ಬ ರಾಜನನ್ನು ಆಯ್ಕೆ ಮಾಡಿ ಕೂರಿಸ್ಬೇಕು ಅಂತ ಮಂತ್ರಿ ಪರಿಷತ್ ಅವ್ರು ನಿರ್ಧಾರ ಮಾಡ್ತಾರೆ. ಸರಿ, ಪುಲಿಕೇಶಿನೇ ಕೂರ್ಸೋಣ ಅಂತ ಅಂದ್ರೆ ಅವನಿನ್ನೂ ಆರು ವರ್ಷದ ಚಿಕ್ಕ ಹುಡುಗ, ಇನ್ನು ವಿದ್ಯಾಭ್ಯಾಸನೂ ಶುರು ಮಾಡಿಲ್ಲ. ನಂತರ ರಾಜ ಪ್ರತಿನಿಧಿಯಾಗಿರಲು ಕೀರ್ತಿವರ್ಮನ ಮಲ ಸಹೋದರ ಮಂಗಳೇಶನ ಹೆಸರು ಬರುತ್ತೆ. ಆದ್ರೆ ದುರ್ಲಭ ದೇವಿಗೆ ಮಂಗಳೇಶನನ್ನ ಸಿಂಹಾಸನದ ಮೇಲೆ ಕೂರ್ಸಲು ಸುತಾರಾಮ್ ಇಷ್ಟ ಇರಲ್ಲ. ಏನಕ್ಕೆ ಅಂದ್ರೆ ಒಂದು ಸತಿ ಸಿಂಹಾಸನ ಮಂಗಳೇಶನ ಕೈಗೆ ಸೇರಿದ್ರೆ ಮತ್ತೆ ಅವನ ಕೈಯಿಂದ ತಗೊಳ್ಳೋದು ತುಂಬಾ ಕಷ್ಟ ಆಗುತ್ತೆ ಅಂತ ಅವಳಿಗೆ ಚೆನ್ನಾಗ್ ಗೊತ್ತಿತ್ತು. ಆದ್ರೆ ಮಂತ್ರಿ ಪರಿಷತ್ನ ನಿರ್ಧಾರ ಮತ್ತೆ ಶತ್ರುಗಳ ದಾಳಿಯ ಭೀತಿಯಿಂದ ಮಂಗಳೇಶನನ್ನ ರಾಜಪ್ರತಿನಿಧಿಯಾಗಿ ಸಾಮ್ರಾಜ್ಯ ನಡೆಸಲು ಎಲ್ಲರೂ ನಿರ್ಧರಿಸ್ತಾರೆ. ನಿರ್ಧಾರದಂತೆ ಮಂಗಳೇಶ ಏನೋ ಸಿಂಹಾಸನ ಏರ್ಬಿಡ್ತಾನೆ. ದುರ್ಲಭದೇವಿ ಇನ್ನು ಪುಲಿಕೇಶಿಯಾಗ್ಲಿ ವಿಷ್ಣುವರ್ಧನನಾಗ್ಲಿ ಅರಮನೆಯಲ್ಲಿರೋದು ಅಪಾಯ ಅಂತ ತಿಳಿದು ಮಂಗಳೇಶನ ವಕ್ರದೃಷ್ಟಿ ಬೀಳೋ ಮುಂಚೆನೆ ಇವರಿಬ್ರನ್ನ ರಾಜಧಾನಿಯಿಂದನೇ ದೂರ ಇಡಬೇಕು ಅಂತ ಯೋಚನೆ ಮಾಡ್ತಾಳೆ. ಇನ್ನು ವಿದ್ಯಾಭ್ಯಾಸನ ಶುರು ಮಾಡಿರೋದ ಪುಲಿಕೇಶಿ ಮತ್ತೆ ವಿಷ್ಣುವರ್ಧನ ಅದನ್ನೇ ನೆಪ ಮಾಡಿಕೊಂಡು ರಾಜಧಾನಿ ಆಚೆ ಇರೋ ಆರ್ಯಪುರ ಅಂದ್ರೆ ಇವತ್ತಿನ ಐಹೊಳೆಯ ಗುರುಕುಲಕ್ಕೆ ಹತ್ತು ವರ್ಷ ಕಾಲ ವಿದ್ಯಾಭ್ಯಾಸಕ್ಕೆ ಕಳಿಸ್ತಾಳೆ. ಇನ್ನು ರಾಜಧಾನಿಲಿರೋ ಮಂಗಳೇಶ ತನ್ನ ನಿಜವಾದ ಬಣ್ಣ ತೋರ್ಸಕ್ಕೆ ಶುರು ಮಾಡ್ದ. ಅರಮನೆಯಲ್ಲಿ, ಸೈನ್ಯದಲ್ಲಿ, ಮಂತ್ರಿ ಪರಿಷತ್ನಲ್ಲಿ ಯಾರ್ಯಾರು ಪುಲಕೇಶಿ ಪಕ್ಷದಲ್ಲಿದ್ದ ಮುಖ್ಯಸ್ಥರನ್ನ ಏನಾದ್ರೂ ಕಾರಣ ಹೇಳಿ ಅವ್ರನ್ನ ತೆಗೆದು ಅಲ್ಲಿಗೆ ತನ್ನ ಕಡೆಯವ್ರನ್ನ ಕೂರಿಸ್ತಿದ್ದ. ಸಿಂಪಲ್ ಆಗಿ ಹೇಳ್ಬೇಕು ಅಂತ ಅಂದ್ರೆ ಪುಲಿಕೇಶಿಗೆ ಸಪೋರ್ಟ್ ಮಾಡ್ತಿದ್ದವ್ರನ್ನೆಲ್ಲ ತೆಗೆದು ಅಲ್ಲಿಗೆ ಮಂಗಳೇಶಂಗೆ ಜೈ ಅನ್ನೋರ್ನ ತಂದು ಕೂರಿಸ್ತಿದ್ದ. ಇದನ್ನೆಲ್ಲ ನೋಡ್ತಿದ್ದಂತಹ ದುರ್ಲಭ ದೇವಿ ಆತಂಕ, ಭಯ ಸ್ಟಾರ್ಟ್ ಆಗೋಗುತ್ತೆ. ಇನ್ನು ವಿದ್ಯಾಭ್ಯಾಸ ಮುಗಿಸ್ಕೊಂಡ್ಬರುವ ಪುಲಿಕೇಶಿಗೆ ಮಂಗಳೇಶ ಸಿಂಹಾಸನ ಬಿಟ್ಕೊಡೋದು ಡೌಟ್ ಆಗೋಗುತ್ತೆ. ಹತ್ತು ವರ್ಷಗಳಲ್ಲಿ ಮಂಗಳೇಶ ಸಾಮ್ರಾಜ್ಯದ ಬಹುಪಾಲು ಉನ್ನತ ಹುದ್ದೆಗಳಲ್ಲಿ ತನ್ನ ಕಡೆಯವ್ರನ್ನೇ ತುಂಬಿಸಿದ್ದ. ಇದರಲ್ಲಿ ತನ್ನ ನೆಚ್ಚಿನ ಬಂಟ ರಾಹಪ್ಪಯ್ಯನಿಗೆ ದೊಡ್ಡ ಹುದ್ದೆ ಕೊಟ್ಟು ಆಪ್ತ ಸೇವಕನಾಗಿ ನೇಮಿಸಿ ತನ್ನ ಜೊತೆಗೆ ಇಟ್ಕೊಂಡಿದ್ದ. ಪುಲಿಕೇಶಿ ಹೆಸರು ಯಾರ್ಯಾರು ಬಾಯಲ್ಲಿ ಬರುತ್ತೋ ಅವ್ರನ್ನೆಲ್ಲ ಕೆಲ್ಸದಿಂದ ವಜಾ ಮಾಡ್ತಿದ್ದ. ಆದ್ರೆ ಪುಲಿಕೇಶಿಗೆ ದೊಡ್ಡ ಬೆಂಬಲವಾಗಿ ನಿಂತಿದ್ದಂತಹ ಪ್ರಧಾನಮಂತ್ರಿ ಸಮಂತಭದ್ರ, ದಂಡನಾಯಕ ಏರಪ್ಪ ನಾಯಕ, ಸಾಮಂತ ಬುದ್ಧರಾಜನ ಅಧಿಕಾರ ಕಿತ್ಕೊಳ್ಳಕ್ಕಾಗ್ಲಿಲ್ಲ. ಮತ್ತೆ ಅಪಾರ ಜನರು ಪುಲಿಕೇಶಿ ಮೇಲಿಟ್ಟಿದ್ದ ಅಭಿಮಾನನೂ ಕಮ್ಮಿ ಮಾಡಕ್ಕಾಗ್ಲಿಲ್ಲ. ಪುಲಿಕೇಶಿ ರಾಜನಿಗೆ ಬೇಕಾದ ಎಲ್ಲಾ ವಿದ್ಯಾಭ್ಯಾಸಗಳನ್ನ ಪೂರ್ಣ ಮಾಡಿರ್ತಾನೆ. ವಿಷ್ಣುವರ್ಧನ ವಿದ್ಯಾಭ್ಯಾಸ ಮುಗಿಯಕ್ಕೆ ಇನ್ನು ಎರಡು ವರ್ಷ ಬಾಕಿ ಇರುತ್ತೆ. ಆದ್ರೂ ಅವರಿಬ್ರು ಮತ್ತೆ ರಾಜಧಾನಿಗೆ ಬರ್ತಾರೆ. ಅವರಿಗೆ ದುರ್ಲಭ ದೇವಿ, ಇನ್ನಿತರ ಪ್ರಮುಖರು ಮತ್ತೆ ಜನಸಾಮಾನ್ಯರಿಂದ ಸೂಕ್ತ ಸ್ವಾಗತನೆ ಸಿಗುತ್ತೆ. ಅಲ್ಲಿ ಮಂಗಳೇಶನ ಸುಳಿವು ಸಹ ಇರಲ್ಲ. ಇದನ್ನ ಸೂಕ್ಷ್ಮವಾಗಿ ಗಮನಿಸಿದ ಪುಲಿಕೇಶಿ ಅರಮನೆಗೆ ಬರ್ತಾನೆ. ಅಲ್ಲಿ ದುರ್ಲಭ ದೇವಿ ರಾಜಧಾನಿಲಿ ಆಗಿರುವ ರಾಜಕೀಯ ಬದಲಾವಣೆ ಮತ್ತೆ ಮಂಗಳೇಶನ ಆಟಗಳ ಬಗ್ಗೆ ಸವಿವರವಾಗಿ ತಿಳಿಸ್ತಾಳೆ. ಪುಲಿಕೇಶಿ ರಾಜಧಾನಿಗೆ ಬಂದು ಎರಡು ದಿನಗಳಾಗಿರುತ್ತೆ. ಆಗ್ಲೇ ಪುಲಿಕೇಶಿ ಮತ್ತೆ ಮಂಗಳೇಶನ ನಡುವೆ ಪಟ್ಟಾಭಿಷೇಕದ ಮಾತು ಬರುತ್ತೆ. ಅದಕ್ಕೆ ಮಂಗಳೇಶ, ಕೇಶಣ್ಣ, ಈ ಸಾಮ್ರಾಜ್ಯ ಯಾವತ್ತೂ ನಿಂದೇನೆ, ನೀನು ಬಂದ ತಕ್ಷಣ ನಿಂಗೆ ಪಟ್ಟಾಭಿಷೇಕ ಮಾಡಿ ನಾನು ವಿಶ್ರಾಂತಿ ತಗೊಳ್ಳೋಣ ಅಂತ ಅನ್ಕೊಂಡೆ. ಆದ್ರೆ ಕುಲಶತ್ರುಗಳಾದ ಪಲ್ಲವರು ಯಾವಾಗ ದಾಳಿ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಹೀಗಾಗಿ ಮೊದಲು ಸ್ವಲ್ಪ ದಿನ ಇಲ್ಲಿನ ರಾಜಕೀಯ ಅನುಭವ ತಗೊಂಡು ಸಮರ್ಥನಾಗು, ಆಮೇಲೆ ನಾನೇ ನಿಂಗೆ ಪಟ್ಟಾಭಿಷೇಕ ಮಾಡ್ತೀನಿ ಅಂತ ನಾಟಕೀಯ ಮಾತುಗಳನ್ನ ಆಡ್ತಾರೆ. ಕೆಲ ಕಾಲಗಳ ನಂತರ ಮತ್ತೆ ಪುಲಿಕೇಶಿ ಮತ್ತೆ ಮಂಗಳೇಶನ ನಡುವೆ ಪಟ್ಟಾಭಿಷೇಕದ ಮಾತು ಬರುತ್ತೆ. ಮಂಗಳೇಶ ಆಮೇಲೆ ಮಾಡ್ತೀನಿ, ಸ್ವಲ್ಪ ದಿನಗಳಲ್ಲಿ ಮಾಡ್ತೀನಿ, ಇನ್ನೇನ್ ಮಾಡ್ತೀನಿ ಅಂತ ಬರೀ ಸುಳ್ಳು ಭರವಸೆನೆ ಕೊಡ್ತಿರ್ತಾನೆ. ಆದ್ರೆ ಮಂಗಳೇಶನಿಗೂ ಚೆನ್ನಾಗಿ ಗೊತ್ತಿರುತ್ತೆ ಈ ಆಟ ಜಾಸ್ತಿ ದಿನ ನಡ್ಸಕ್ಕಾಗಲ್ಲ ಅಂತ. ಬೇರೆ ಏನಾದ್ರೂ ಕುತಂತ್ರ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿರ್ತಾನೆ. ಆಗ ಅವನ್ ತಲೆಗೆ ಒಂದು ವಿಷಯ ಬರುತ್ತೆ. ಪುಲಿಕೇಶಿ ವಿಷ್ಣುವರ್ಧನ ಅಣ್ತಮ್ಮಂದ್ರ ಆದ್ರೂ ಅವರಿಬ್ರು ಮಧ್ಯೆ ಭಿನ್ನಾಭಿಪ್ರಾಯಗಳೇ ಜಾಸ್ತಿ ಇರುತ್ತೆ.
ಅನ್ಯೋನ್ಯತೆ ಕಮ್ಮಿ ಇರುತ್ತೆ. ಅದರಲ್ಲೂ ಪುಲಿಕೇಶಿ ವಿಷ್ಣುವರ್ಧನನ್ನ ಎಲ್ಲಾರ ಮುಂದೆ ಗೂನು ಬೆನ್ನೋನು, ಕುಬ್ಜ ಅಂತ ರೇಗಿಸ್ತಿರ್ತಾನೆ. ಇದು ವಿಷ್ಣುವರ್ಧನಿಗೆ ಪುಲಿಕೇಶಿ ಮೇಲೆ ಅಸಮಾಧಾನದ ಕಿಡಿ ಮೂಡಿರುತ್ತೆ. ಆದ್ರೆ ಮಂಗಳೇಶ ಮಾತ್ಗೂ ಸಹ ವಿಷ್ಣುವರ್ಧನನ್ನ ಕುಬ್ಜ, ಗೂನು ಬೆನ್ನೋನು ಅಂತ ಹೇಳೇ ಇರಲ್ಲ. ವಿಷ್ಣುವರ್ಧನ ಸಿಕ್ಕಾಗೆಲ್ಲ ಮಂಗಳೇಶ ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಿರ್ತಾನೆ. ಇತ್ತೀಚೆಗೆ ಅಪೂರ್ಣವಾಗಿರುವ ವಿಷ್ಣುವರ್ಧನ ವಿದ್ಯಾಭ್ಯಾಸನ ಪೂರ್ಣ ಮಾಡಬೇಕು ಅಂತ ಮತ್ತೆ ಎರಡು ವರ್ಷ ಕಾಲ ಗುರುಕುಲಕ್ಕೆ ಸೇರಿಸ್ಬೇಕು ಅನ್ನೋ ವಿಷಯ ತಿಳ್ಕೊಂಡಿದ್ದಂತಹ ಮಂಗಳೇಶ ಇದನ್ನೆಲ್ಲ ಬಳಸಿ ಪುಲಿಕೇಶಿ ಮತ್ತೆ ವಿಷ್ಣುವರ್ಧನ ನಡುವೆ ಇರುವ ವೈಮನಸ್ಸಿನ ಕಿಡಿನ ಕಾಡ್ಗಿಚ್ಚಾಗಿ ಬೆಳೆಸಿ ಅದನ್ನ ತನ್ನ ಸಿಂಹಾಸನವೆಂಬ ತುಪ್ಪನ ಕಾಯಿಸ್ಕೊಳ್ಬೇಕು ಅಂತ ನಿರ್ಧಾರ ಮಾಡ್ತಾನೆ. ತನ್ನ ಕುತಂತ್ರದಂತೆ ವಿಷ್ಣುವರ್ಧನನ ಭೇಟಿ ಮಾಡಿ ಯೋಗಕ್ಷೇಮ ವಿಚಾರಿಸಿ ಸುಮ್ನೆ ಮಾತ್ಗೆ, ಇನ್ನು ಪುಲಿಕೇಶಿ ಸಾಮ್ರಾಟನಾಗ್ಬಿಟ್ರೆ ನಿನ್ನ ಇಡೀ ಸಾಮ್ರಾಜ್ಯದ ಮುಂದೆನೆ ರೇಗಿಸಿ ಅಪಹಾಸ್ಯ ಮಾಡ್ತಾನೆ ಅಂತ ಹೇಳಿ ನಗ್ತಾನೆ. ಈ ಮಾತ್ಗೆ ವಿಷ್ಣುವರ್ಧನ ಆತಂಕವಾಗಿ ಯೋಚನೆ ಮಾಡ್ತಿರ್ತಾನೆ. ಇದನ್ನ ಕಂಡ ಮಂಗಳೇಶ ಕುರಿ ಹಳ್ಳಕ್ಕೆ ಬಿತ್ತು ಅಂತ ಅನ್ಕೊಂಡು, ವಿಷ್ಣು ಇಲ್ಲಿ ಕೇಳು, ಪುಲಿಕೇಶಿ ಹೇಗೆ ಕೀರ್ತಿವರ್ಮನ ಮಗನೋ ನೀನು ಕೂಡ ಅವರ ಮಗನೇ. ಪುಲಿಕೇಶಿಗೆ ಎಷ್ಟು ಸಾಮ್ರಾಟನಾಗಲು ಹಕ್ಕಿದೆಯೋ ನಿನಗೂ ಅಷ್ಟೇ ಹಕ್ಕಿದೆ. ಅರ್ಧ ರಾಜ್ಯ ಕೇಳಿ ನೀನು ಅಧಿಪತಿಯಾಗು, ಇಲ್ಲ ಅಂದ್ರೆ ನಿಮ್ಮಣ್ಣ ನಿನ್ನನ್ನ ಅಪಹಾಸ್ಯ ಅನ್ನೋ ಪಾತಾಳಕ್ಕೆ ಬೀಳಿಸ್ತಾನೆ ಅಂತ ಹೇಳ್ತಾನೆ.
ಪಾತಾಳಕ್ಕೆ ಬೀಳಿಸ್ತಾನೆ, ಪಾತಾಳಕ್ಕೆ ಬೀಳಿಸ್ತಾನೆ, ಪಾತಾಳಕ್ಕೆ ಬೀಳಿಸ್ತಾನೆ, ಪಾತಾಳಕ್ಕೆ ಬೀಳಿಸ್ತಾನೆ, ಪಾತಾಳಕ್ಕೆ ಬೀಳಿಸ್ತಾನೆ, ಪಾತಾಳಕ್ಕೆ ಬೀಳಿಸ್ತಾನೆ.
ಮೊದಲೇ ವೀಕ್ ಮೈಂಡೆಡ್ ಆಗಿದ್ದ ವಿಷ್ಣುವರ್ಧನ ಮಂಗಳೇಶನ ಮಾತು ವಿಷ ಬೀಜದಂತೆ ಅವನ ತಲೆಯಲ್ಲಿ ಬೇರೂರ್ಬಿಡುತ್ತೆ. ವಿಷ್ಣುವರ್ಧನ ಅಲ್ಲಿಂದ ದುರ್ಲಭ ದೇವಿ ಹತ್ರ ಬಂದು, ನನಗೂ ಈ ಸಾಮ್ರಾಜ್ಯದಲ್ಲಿ ಅರ್ಧ ಭಾಗ ಕೊಡಿ, ನಾನು ಅಧಿಪತಿ ಆಗ್ಬೇಕು, ನಾನು ಸಾಮ್ರಾಟನಾಗ್ಬೇಕು ಅಂತ ಹೇಳ್ತಾನೆ. ಇದನ್ನ ಕೇಳಿದ ದುರ್ಲಭ ದೇವಿ ಆಕಾಶನೇ ತಲೆ ಮೇಲ್ ಬಿದ್ದಂಗೆ ಅನುಭವ ಆಗುತ್ತೆ. ಆದ್ರೂ ವಿಷ್ಣುವರ್ಧನಂಗೆ ಸಮಾಧಾನ ಹೇಳಿ ಅಲ್ಲಿಂದ ಕಳಿಸ್ತಾಳೆ. ಇದು ಮಂಗಳೇಶನ ಪಿತೂರಿ ಅಂತ ಅವಳಿಗೆ ತಿಳಿದ್ರುನು ಆದ್ರೂ ಅವಳಿಂದ ಏನು ಮಾಡಲು ಸಾಧ್ಯ ಆಗ್ಲಿಲ್ಲ. ಪುಲಿಕೇಶಿ ಮತ್ತು ಮಂಗಳೇಶನ ನಡುವೆ ಮತ್ತೆ ಪಟ್ಟಾಭಿಷೇಕದ ಮಾತು ಬಂದಾಗ ಮಂಗಳೇಶ, ಕೇಶಣ್ಣ ನಿನ್ಗೆ ಯಾವತ್ತೋ ಪಟ್ಟಾಭಿಷೇಕ ಮಾಡ್ಬೇಕಿತ್ತು, ಆದ್ರೆ ನಿನ್ ತಮ್ಮ ವಿಷ್ಣು ಕೇಶಣ್ಣನ್ಗೆ ಯಾಕೆ ಮಾಡ್ತೀರಾ, ನನ್ನನ್ನ ಸಾಮ್ರಾಟ ಮಾಡಿ, ಇಲ್ಲಾಂದ್ರೆ ಅರ್ಧ ರಾಜ್ಯ ಕೊಡಿ, ನಾನಾದ್ರೂ ಸಾಮ್ರಾಟನಾಗ್ತೀನಿ ಅರ್ಧ ರಾಜ್ಯಕ್ಕೆ ಅಂತ ಹೇಳ್ತಿದ್ದಾನೆ. ಒಂದು ಲೆಕ್ಕದಲ್ಲಿ ಅವನ ಮಾತು ಸರಿ ಇದೆ, ಅಣ್ಣ ತಮ್ಮಂದಿರು ಮಾತಾಡ್ಕೊಂಡು ಒಂದು ತೀರ್ಮಾನಕ್ಕೆ ಬನ್ನಿ ಅಂತ ಹೇಳ್ತಾನೆ. ಈ ಮಾತು ಕೇಳಿದ ಪುಲಿಕೇಶಿ ಕಂಗಾಲಾಗೋದ. ಮಂಗಳೇಶನ್ಗೆ ಹೇಳ್ದೆ ಅಲ್ಲಿಂದ ಸೀದಾ ದುರ್ಲಭ ದೇವಿ ಹತ್ರ ಬರ್ತಾನೆ. ಬಂದು ಮಂಗಳೇಶ ಹೇಳಿದ್ನೆಲ್ಲ ದುರ್ಲಭ ದೇವಿಗೆ ವಿವರಿಸ್ತಾನೆ. ಅದಕ್ಕೆ ದುರ್ಲಭ ದೇವಿ, ಹೌದು ಕೇಶಣ್ಣ, ವಿಷ್ಣು ವಿಪರೀತ ಬದಲಾಗಿದ್ದಾನೆ, ಕೇಶಣ್ಣ ಸಾಮ್ರಾಟನಾದ್ರೆ ನಾನು ಸಾಮ್ರಾಟನಾಗ್ಬೇಕು, ಇಲ್ಲಾಂದ್ರೆ ರಾಜ್ಯನ ಕತ್ತರಿಸಿ ನನಗೂ ಅರ್ಧ ಕೊಡಿ ಅಂತ ಒಂದೇ ಸಮ ಹಠ ಹಿಡಿತಾ ಇದ್ದಾನೆ. ನಾವು ಸಿಂಹಾಸನಕ್ಕೋಸ್ಕರ ಅವನಿಗೆ ಸಾಯ್ಸಕ್ಕೂ ಹೇಸಲ್ವಂತೆ, ನಾವು ಅವನಿಗೆ ದ್ರೋಹ ಮಾಡ್ತಿದೀವಂತೆ ಅಂತ ಏನೇನೋ ಹೇಳ್ತಾ ಇದ್ದಾನೆ. ನನಗಂತೂ ಅವನು ಮಾತಾಡ್ತಾ ಇದ್ರೆ ಹುಚ್ಚಿಡಿತಾ ಇದೆ. ಈ ಸಾಮ್ರಾಜ್ಯನ ನನ್ನ ಉಸಿರಿರೋವರೆಗೂ ನಾನು ಅರ್ಧ ಮಾಡಕ್ ಬಿಡಲ್ಲ ಅಂತ ಹೇಳಿ ಅಳಕ್ ಸ್ಟಾರ್ಟ್ ಮಾಡ್ತಾಳೆ. ಅಜ್ಜಿಯ ಮಾತ್ ಕೇಳಿ ಪುಲಿಕೇಶಿಗೆ ವಿಷ್ಣುವರ್ಧನನ ಮೇಲೆ ವಿಪರೀತ ಕೋಪ ಬಂದ್ರೂ ತಂತಾನೆ ನಿಯಂತ್ರಿಸ್ಕೊಂಡು ಎರಡು ನಿಮಿಷ ಕಾಲ ಯೋಚನೆ ಮಾಡ್ತಾನೆ. ನಂತರ ಅಣ್ಣ ತಮ್ಮಂದ್ರನ್ನ ದಾಯಾದಿ ಮಾಡುವ ಈ ಸಿಂಹಾಸನ ನನಗೆ ಬೇಡವೇ ಬೇಡ ಅಂತ ನಿರ್ಧಾರ ತಿಳಿಸ್ತಾನೆ. ಇದನ್ ಕೇಳಿದ ದುರ್ಲಭ ದೇವಿ ತುಂಬಾ ವ್ಯಥೆ ಪಡ್ತಾಳೆ. ಈ ನಿರ್ಧಾರ ಅರಮನೆಯಲ್ಲಿರೋ ಎಲ್ಲರಿಗೂ ತಿಳಿಯುತ್ತೆ. ಮಂಗಳೇಶ ಮತ್ತೆ ವಿಷ್ಣುವರ್ಧನ ಪುಲಕೇಶಿಯ ಈ ನಿರ್ಧಾರ ತಿಳಿದು ಸ್ವರ್ಗನೇ ಸಿಕ್ಕಿರೋ ಹಾಗೆ ಖುಷಿ ಪಡ್ತಾರೆ. ಆದ್ರೆ ವಿಷ್ಣುವರ್ಧನ, ಪುಲಕೇಶಿ ಏನೋ ನಮಗೆ ಫುಲ್ ಸಾಮ್ರಾಜ್ಯನೇ ಬಿಟ್ಕೊಟ್ಟಿದ್ದಾನೆ, ಆದ್ರೆ ಅವನು ಇಲ್ಲೇ ಇದ್ರೆ ಅವನ ಕೋಟ್ಯಾಂತರ ಅಭಿಮಾನಿಗಳು ನಮ್ಮನ್ನ ರಾಜ್ಯವಾಳಲು ಆರಾಮಾಗಿ ಬಿಡ್ತಾರ, ಹೀಗಾಗಿ ಪುಲಕೇಶಿನ ಎಲ್ಲರೂ ದೂರ ಹೋಗಿ ಬದುಕಕ್ ಹೇಳಿ ಅಂತ ಮಂಗಳೇಶನಿಗೆ ಹೇಳಿ ಪುಲಿಕೇಶಿ ಹತ್ರ ಕಳಿಸ್ತಾನೆ. ಮಂಗಳೇಶ ಪುಲಿಕೇಶಿ ಹತ್ರ ಬಂದು ವಿಷ್ಣುವರ್ಧನ ಹೇಳಿದ್ನೆಲ್ಲ ಒಂದ್ ಸ್ವಲ್ಪ ಮಸಾಲೆ ಹಾಕಿ ಹೇಳ್ತಾನೆ. ನನ್ನ ತಮ್ಮನಿಗೆ ಇನ್ನೂ ನನ್ನ ಮೇಲೆ ನಂಬಿಕೆ ಬಂದಿಲ್ವಾ? ಸರಿ, ಅವನ್ ಹೆದರದ್ ಬೇಡ, ನಾನೇ ಈ ಸಾಮ್ರಾಜ್ಯದಿಂದ ದೂರ ಹೋಗ್ತೀನಿ ಅಂತ ಆಶ್ವಾಸನೆ ಕೊಡ್ತಾನೆ. ಪುಲಿಕೇಶಿಯ ಈ ಘನಘೋರ ನಿರ್ಧಾರ ತಿಳಿತಿದ್ದಂತೆ ಸಮಂತಭದ್ರ, ಬುದ್ಧರಾಜ, ಏರಪ್ಪ ನಾಯಕ, ದುರ್ಲಭದೇವಿ ಎಲ್ಲರೂ ಅವನಿಗೆ ಮನವೊಲ್ಸಕ್ಕೆ ಪ್ರಯತ್ನ ಪಡ್ತಾರೆ. ಆದ್ರೆ ಅದರಿಂದ ಏನೂ ಪ್ರಯೋಜನ ಆಗ್ಲಿಲ್ಲ. ದುರ್ಲಭ ದೇವಿ ಅಂತೂ ಪುಲಿಕೇಶಿಯ ಈ ನಿರ್ಧಾರದಿಂದ ಹಾಸಿಗೆ ಹಿಡಿದ್ಬಿಡ್ತಾಳೆ. ಕೊನೆಗೂ ಪುಲಿಕೇಶಿ ತನ್ನ ತಮ್ಮನಿಗೋಸ್ಕರ ಇಡೀ ಸಾಮ್ರಾಜ್ಯನ ಬಿಟ್ಟು ದೂರ ಹೋಗೋ ದಿನ ಬಂದೇ ಬಿಡುತ್ತೆ. ಮುಂಜಾನೆನೇ ಎದ್ದು ತನ್ನ ಅಜ್ಜಿ ಹತ್ರ ಬರ್ತಾನೆ. ಮೊದಲೇ ಹುಷಾರ್ ತಪ್ಪಿ ಅಪರೂಪಕ್ಕೆ ನಿದ್ರೆ ಮಾಡ್ತಿದ್ದ ಅಜ್ಜಿನ ಎಬ್ಬಿಸ್ದೆ ಹಾಗೆ ಅವಳ ಕಾಲ್ಗೆ ನಮಸ್ಕಾರ ಮಾಡಿ ಅಲ್ಲಿಂದ ಪ್ರಯಾಣ ಬೆಳೆಸ್ತಾನೆ. ಸ್ವಲ್ಪ ಹೊತ್ತಿಗೆ ದುರ್ಲಭದೇವಿ ಎಚ್ಚರಗೊಂಡು ಪುಲಿಕೇಶಿ ಸಾಮ್ರಾಜ್ಯ ಬಿಟ್ಟು ಹೋಗಿರೋ ಸುದ್ದಿ ಕೇಳಿ ಸಿಡಿಲು ಬಡೆದಂತಾಗಿ ಅಲ್ಲೇ ಹೃದಯಾಘಾತದಿಂದ ಸತ್ತು ಬಿದ್ದೋಗ್ತಾಳೆ. ದುರ್ಲಭದೇವಿ ಸಾವು ಮತ್ತೆ ಪುಲಿಕೇಶಿ ಸಾಮ್ರಾಜ್ಯದ ಗಡಿ ದಾಟಿರೋ ಸುದ್ದಿ ಮಂಗಳೇಶನ ಕಿವಿಗೆ ಬೀಳಿದ್ದೇ ತಡ. ಅವನ ಆನಂದಕ್ಕೆ ಕೊನೆನೇ ಇರಲಿಲ್ಲ. ವಿಷ್ಣುವರ್ಧನ ಅನ್ನೋ ಒಂದೇ ಕಲ್ಲಿನಿಂದ ತನ್ನ ಎರಡು ಶತ್ರುಗಳನ್ನ ಉಳಿಸಿದೀನಿ, ಇನ್ನು ಈ ಸಾಮ್ರಾಜ್ಯಕ್ಕೆ ನಾನೇ ಸಾಮ್ರಾಟ ಅಂತ ಪರಮಾನಂದ ಪಡ್ತಾನೆ. ಈ ಆನಂದನ ತನ್ನ ಸ್ನೇಹಿತರೊಂದಿಗೆ ಹಂಚ್ಕೋಬೇಕು ಅಂತ ಒಂದು ಪಾರ್ಟಿನ ಅವತ್ತು ಸಂಜೆನೆ ಏರ್ಪಾಟ್ ಮಾಡ್ತಾನೆ. ದುಬಾರಿ ಮದ್ಯ, ಮಾಂಸಾಹಾರ, ಸುಂದರ ಸ್ತ್ರೀಯರು, ನೃತ್ಯ, ಸಂಗೀತ ಇವೆಲ್ಲ ಪಾರ್ಟಿಯ ರಂಗು ಎಬ್ಸಿರುತ್ತೆ. ಇದನ್ನೆಲ್ಲ ಅನುಭವಿಸಿ ಮಂಗಳೇಶ ಮತ್ತೆ ಅವನ ಆಪ್ತ ಸ್ನೇಹಿತರು ಅಲ್ಲೇ ನಶೆಲೆ ಮಲ್ಕೊಂಡ್ಬಿಟ್ಟಿರ್ತಾರೆ. ಮಧ್ಯರಾತ್ರಿ ಎಚ್ಚರಗೊಂಡ ಮಂಗಳೇಶ ವಿಶ್ರಾಂತಿಗೆ ಅಂತ ತನ್ನ ಕೊಠಡಿಗೆ ಹೋಗ್ತಾ ಇರ್ತಾನೆ ಒಬ್ನೇ. ಅಷ್ಟರಲ್ಲಿ ಒಬ್ಬ ಮುಸುಕುದಾರಿ ವಿಷಲೇಪಿತ ಚಾಕುನ ಮಂಗಳೇಶನಿಗೆ ಚುಚ್ಚಿ ಅಲ್ಲಿಂದ ಹೊರಡೋಗ್ತಾನೆ. ಆ ಸದ್ದಿಗೆ ಮಂಗಳೇಶನ ಬಂಟ ರಾಹಪ್ಪಯ್ಯ ಓಡ್ ಬರ್ತಾನೆ. ಮಂಗಳೇಶನಿಗೆ ದಾಳಿ ಆಗಿರೋದು ನೋಡಿ ಆ ಮುಸುಕುದಾರಿನ ಬಿರುಗಾಳಿ ತರ ಹಿಂಬಾಲಿಸ್ತಾನೆ. ರಾಹಪ್ಪಯ್ಯ ಸೇನೆಯ ದಾಳಿಯ ಏಟಿಗೆ ಮುಸುಕುದಾರಿ ಅಲ್ಲೇ ಬಿದ್ದು ಸತ್ತೋಗ್ತಾನೆ. ಆ ಮುಸುಕು ತೆಗೆದು ನೋಡ್ದಾಗ ಗೊತ್ತಾಗತ್ತೆ, ಆ ಮುಸುಕುದಾರಿ ಬೇರೆ ಯಾರೂ ಅಲ್ಲ, ಪುಲಕೇಶಿಯ ಅಪ್ಪಟ ಸ್ವಾಮಿನಿಷ್ಠ ಬುದ್ಧರಾಜ ಅಂತ. ರಾಹಪ್ಪಯ್ಯ ಅಲ್ಲಿಂದ ಸೀದಾ ಮಂಗಳೇಶನ್ ಬಳಿ ಓಡೋಗ್ತಾನೆ. ವಿಷ ದೇಹವೆಲ್ಲ ವ್ಯಾಪಿಸಿ ಮಂಗಳೇಶ ಇನ್ನೇನು ಸಾಯೋ ಸ್ಥಿತಿಲಿರ್ತಾನೆ. ಆಗ ರಾಹಪ್ಪಯ್ಯನ ಹತ್ರ ಕರೆಸಿ ಪುಲಕೇಶಿ ಮೇಲೆ ಸೇಡ್ ತೀರ್ಸ್ಕೋ ಅಂತ ವಚನ ಸ್ವೀಕರಿಸಿ ಅಲ್ಲೇ ಪ್ರಾಣ ಬಿಡ್ತಾನೆ. ಈ ಆಘಾತ ಸುಧಾರಿಸ್ಕೊಳ್ಳುವಾಗ್ಲೇ ರಾಹಪ್ಪಯ್ಯನಿಗೆ ಇನ್ನೊಂದು ಆಘಾತ ಕಾದಿತ್ತು. ಏರಪ್ಪ ನಾಯಕ ಪುಲಕೇಶಿಯ ಸಹಸ್ರಾರು ಅಭಿಮಾನಿಗಳು, ಜನಸಾಮಾನ್ಯರು, ಸೈನಿಕರನ್ನೆಲ್ಲ ಸೇರಿಸ್ಕೊಂಡು ಅರಮನೆನ ಮುತ್ತಿಗೆ ಹಾಕಿ ವಿಷ್ಣುವರ್ಧನನ ಸೆರೆ ಹಿಡಿದು ಇನ್ನೇನು ರಾಹಪ್ಪಯ್ಯನ ಸೆರೆ ಹಿಡಿಬೇಕಿತ್ತು. ಅಷ್ಟರಲ್ಲಿ ವಿಷಯ ತಿಳಿದ ರಾಹಪ್ಪಯ್ಯ ಸಮಯ ನೋಡಿ ಶತ್ರುಗಳ ಮೇಲೆ ಸೇಡ್ ತೀರ್ಸ್ಕೋಬೇಕು ಅಂತ ಯೋಚನೆ ಮಾಡಿ ಅಲ್ಲಿಂದ ತಪ್ಪಿಸ್ಕೊಂಡು ಓಡೋಗ್ತಾನೆ. ಈ ವಿಷಯನೆಲ್ಲ ದೂರದಲ್ಲಿರೋ ಪುಲಕೇಶಿಗೆ ಪತ್ರದಲ್ಲಿ ತಿಳಿಸಿ ಅವನನ್ನ ಮತ್ತೆ ರಾಜಧಾನಿಗೆ ಕರೆಸಿದ್ರು. ಪುಲಕೇಶಿ ಬರ್ತಿದ್ದ ಹಾಗೆ ಜನಸಾಮಾನ್ಯರು, ಸೈನಿಕರು ಎಲ್ಲರೂ ಜೈಕಾರ ಹಾಕಿದ್ರು. ಪುಲಕೇಶಿನ ನೋಡ್ತಿದ್ದ ಹಾಗೆ ವಿಷ್ಣುವರ್ಧನ ಪುಲಕೇಶಿ ಕಾಲಿಗೆ ಬಿದ್ದು ತನ್ನ ಪಶ್ಚಾತ್ತಾಪನ ವ್ಯಕ್ತಪಡಿಸ್ತಾನೆ. ಪುಲಿಕೇಶಿ ಎಲ್ಲಾನು ಮರೆತು ತನ್ನ ತಮ್ಮ ವಿಷ್ಣುವರ್ಧನನ್ನ ತಪ್ಕೊಂತಾನೆ. ಕೊನೆಗೂ ಪುಲಿಕೇಶಿ ಸಿಂಹಾಸನ ಏರೋ ಸಮಯ ಬಂದೇ ಬಿಡುತ್ತೆ. ಅದ್ದೂರಿ ಸಮಾರಂಭದಲ್ಲಿ ರಾಜರು, ಸಾಮಂತರು, ಮಾಂಡಲೇಶ್ವರರು, ಮಂತ್ರಿ ಪರಿಷತ್ತು, ಸೈನಿಕರು, ಜನಸಾಮಾನ್ಯರ ಮುಂದೆ ಕ್ರಿಸ್ತ ಶಕ ಆರ್ನೂರ ಒಂಬತ್ತಕ್ಕೆ ಇಮ್ಮಡಿ ಪುಲಿಕೇಶಿ ಸಿಂಹಾಸನ ಏರ್ತಾನೆ. ಸ್ವಾಮಿನಿಷ್ಠೆ ಹೊಂದಿದ್ದ ಅನೇಕ ಪುಲಿಕೇಶಿ ಬೆಂಬಲಿಗರ ಕನಸು ನೆನಸಾಗಿದ್ದು ಆ ದಿನನೇ. ಇಮ್ಮಡಿ ಪುಲಿಕೇಶಿ ಸಿಂಹಾಸನ ಹತ್ತೋವರೆಗೂ ಒಂದು ರೋಚಕ ಕಥೆ ಆದ್ರೆ, ಸಿಂಹಾಸನ ಹತ್ತದ ಮೇಲೆ ಅದಕ್ಕಿಂತ ಹತ್ತರಷ್ಟು ರೋಚಕತೆಯಿಂದ ತುಂಬಿದೆ. ಪುಲಕೇಶಿ ಮತ್ತು ಹರ್ಷವರ್ಧನ ನಡುವೆ ನಡೆಯುವ ಐತಿಹಾಸಿಕ ಯುದ್ಧ, ಪುಲಕೇಶಿ ತನ್ನ ಚಾಣಾಕ್ಷ ತಂತ್ರಗಾರಿಕೆಯಿಂದ ಯುದ್ಧನ ಸುಲಭವಾಗಿ ಗೆದ್ದಿದ್ದು, ಪುಲಕೇಶಿ ಮತ್ತು ಹರ್ಷವರ್ಧನನ ಗಡಿ ಒಪ್ಪಂದ, ಪುಲಕೇಶಿಗೆ ಹರ್ಷವರ್ಧನ ದಕ್ಷಿಣ ಪಥೇಶ್ವರ ಅಂತ ಬಿರುದು ಕೊಟ್ಟಿದ್ದು, ಪುಲಕೇಶಿಯ ಹಿರಿಮೆ ಕನ್ನಡ ನಾಡಿಂದ ದಾಟಿ ಪರ್ಷಿಯಾ ದೇಶದ ದೊರೆ ಎರಡನೇ ಕುಸ್ರುವರೆಗೂ ಮುಟ್ಟಿದ್ದು. ಎಲ್ಲ ಇತಿಹಾಸ ತಿಳಿಬೇಕು ಅಂತ ಅಂದ್ರೆ ದಯವಿಟ್ಟು ಪಾರ್ಟ್ ಟೂ ವಿಡಿಯೋ ನೋಡಿ.